ಕೆಂಪನ ಗಲ್ಲದ ಪೋರಿ ಒಳ್ಳೆ ನೋಡಬೇಡ ನನ್ನ ಮಾರಿ, ಕೆಂಪು ಗಲ್ಲನ ಪೋರಿ ಒಳ್ಳೆ ನೋಡಬೇಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬೇಡ ನನ್ನ ನೋಡಿ. I am lady special tailor, training in Bombay. ಅಲ್ರಿ, ಒಂದೇ ಒಂದು ಸ್ಕರ್ಟ್ ಹೊಲ್ದ್ರ ಸಾಕು, ಉಟ್ಕೊಂಡವ್ರಿಗೆ ಗೊತ್ತಾಗಿರ್ಬಾರ್ದು ಇದು ಮೈ ಮೇಲೆ ಐತೋ ಇಲ್ಲೋ ಅನ್ನೋದು. ಇನ್ನು ತೋಳಿಲ್ಲದ ಜಂಪರ್, ಕಿಟಕಿ ಜಂಪರ್ ಹೊಲ್ದ್ರ ಮುಗೀತ್ರಿ. ಉಟ್ಕೊಂಡವ್ರಿಗೆ ಸನ್ನಿಧಿ ಈ ಮೈ ಮೇಲೆ ಐತಿ ಇಲ್ಲ ಅಂತ ಕಾಣಬಾರ್ದು. ಏನಿದ್ರು ಜಮ್ಮನಂಗ ಆಗ್ಬೇಕ್ರಿ. ಅದಕ್ಕಾಗಿ ನಮ್ಮೂರ ಕೆಲವೊಬ್ರು ಮಕ್ಕಳು ನನಗೇ ಗಂಟೆ ಬಿದ್ದ್ಬಿಟ್ಟಾರ. ಅಂಬ್ರೇನ ಮಗಳು, ಆಮೇಲೆ ಹುಡುಗ ರಾಮನ ಮಗಳು, ಆಮೇಲೆ ದ್ಯಾವನ ಮಗಳು, ಹೊಸ ಮನೆ ಕರಿಬ್ರಪ್ಪನ ಮೊಮ್ಮಗಳು. ಇವು ಮೂವರು ಮಾವ ನಂದೋಲಿ, ಮಾವ ನಂದೋಲಿ ಅಂತ ಈ ನಮನೆ ಗಂಟು ಬಿದ್ದ್ಬಿಟ್ಟಾವ. ಇವ್ರದ್ದು ಅಂದ್ರೆ ಮುಗಿದೈತಿ. ಇವ ಮತ್ತೆ ನಡಬರಕ್ಕೆ ಇವನು ಬಗಾಡೆ ನಾಗರಾಜ್ ನನ್ನ ಮಗಳದ್ದು ಒಲಿಯುವ ಅಂತ ಬರಕತ್ತೇನೆ. ಏನು ಮಾಡ್ಬೇಕ್ರಿ ನಾನು? ನಾನು ಇವು ಮಂದಿ ನಾನೊಬ್ಬನ ಹೆಂಗ್ ಒಲಿಬೇಕು? ಅದಕ್ಕ ಯೋಚನೆ ಮಾಡಿವಿರಿ, ಹೆಂಗಾರ ಆಗ್ಲಪ್ಪ, ಊರಾಗ ಅದೀನಿ, ಒಲಿಬೇಕು, ಒಲ್ದು ಕೊಡ್ತೀನಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತಿರ್ಲಿಲ್ಲ. ಹೂ ಅಂತೀಯ, ಹೂ ಅಂತೀಯ, ಬಾ ಅಂತೀಯ, ತಾಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತಿರ್ಲಿಲ್ಲ. ಹೂ ಅಂತೀಯ, ಹೂ ಅಂತೀಯ, ಬಾ ಅಂತೀಯ, ತಾಂತೀಯ.
ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಹೇಳುವೋ ಚೆಲುವೆ, ಚೆಲುವಿನ ಹೂವೆ, ಸೌಂದರ್ಯ ನಿನ್ನಲ್ಲಿ ಕೂಡಿಕೊಂಡಿತಂತೆ, ಸಂಗೀತ ನಿನ್ನಲ್ಲಿ ಕೂಡಿಕೊಂಡಿತಂತೆ.
मुझे तेरे जैसा लड़का मिल जाए तो क्या बात हो, मुझे तेरे जैसा लड़का मिल जाए तो क्या बात हो। कभी पास बुलाए मेरा चुप के सताए, मेरा दिल धड़काए, मेरा चैन चुराए।
ರೋಡಲ್ಲಿಂತು ಕೈಲೂ ಇಲ್ಲ, ಹಿಂದೆ ಮುಂದೆ ಸುತ್ತಲೂ ಇಲ್ಲ, ಮಾತಿ ಸೈಡಿ ಕರ್ಲೆ ಎಲ್ವಲ್ಲೇ. ಅಪ್ಪನ್ ಕೇಳು ಇಲ್ಲ, ಅಮ್ಮನ್ ಕೇಳೋ ಇಲ್ಲ, ಲವ್ ಆಗೋಯ್ತೆ ನಿನ್ ಮ್ಯಾಲೆ, ಲವ್ ಆಗೋಯ್ತೆ ನಿನ್ ಮ್ಯಾಲೆ.
ಅಲ್ರಿ, ಹಲ್ಕಗಳು ಹಳೆ ಹಲ್ಕಗಳು.
ಓ ಕಾಲೇಜು ಕನ್ನೆ, ಏನು ಕೆಂಪು ನಿನ್ನ ಕೆನ್ನೆ, ನಿನ್ನ ನೋಡುತ್ತಾ ಕುಳಿತರೆ ನಾಳೆ ನಾಟಕದಲ್ಲಿ ಬರೀ ಸೊನ್ನೆ ಸೊನ್ನೆ ಸೊನ್ನೆ.
ಇದು ಯಾವಾದ್ರಿ ಹಾಫ್ ಮ್ಯಾಡ್? ಊರಿ ಹೊಸ ಬಂತ ಕಾಣಕತೈತಿ. ಏ ಹಾಫ್ ಮ್ಯಾಡ್, ಸ್ವಲ್ಪ ದಾರಿ ಬಿಟ್ ನಿಲ್ಲು.
ಹಾಫ್ ಮ್ಯಾಡ? ಏ ನಿಮ್ಮ full mad. Who are you girl?
I am Sridevi pawn shop owner. Who are you?
I am lady special tailor training in Bombay.
ಅಯ್ಯೋ ಕತ್ರಿ ನೀನ, ನಿಮ್ಮ ಚಾತ್ರಿ.
ಹೌದಾ ದುದನಿ ಬಿತ್ರೆ ನಾನೇ. ಹೌದು, ನೀನ್ ಯಾವಾಗ ಇಂಗ್ಲಿಷ್ ಕಲ್ತಿದ್ದಿ?
ಏ ನಾ ಮ್ಯಾಟ್ರಿಕ್ ಮೂರು ವರ್ಷ ಫೇಲ್ ಆಗೀನಿ, ಇಂಗ್ಲೀಷ್ ಬರ್ದೇ ಇರ್ತೈತೇನ್ರಿ? ಹಾ,
ಅಲ್ಲ, ನಾವಿವಾಗ ಮೊದಲಿನ
ನಮ್ಮದು ಉಲ್ಟಾ ಐತಿ, ಫೇಲ್ ಆದ್ರೆ ಕಲಿತೀವಿ ನಾವು. ಏನು ಟೇಲರ, ಇವತ್ತು ಯಾಕೋ ನಮ್ಮನೆ ಹೀರೋ ಕಂಡಂಗ ಕಾಣಕತ್ತಿ ಬಿಡಪ್ಪ, ಸಲ್ಮಾನ್ ಖಾನ್ ಡಿ ಬಾಸ್ ಕಂಡಂಗ ಕಾಣಕತ್ತಿ.
ಯಾಕ ಹೃತಿಕ್ ರೋಷನ್ ಕಣ್ಣ ಕಾಣುವಲ್ಲೇನ?
ನಾವ್ ಯಾರು ಫಾಲೋ ಇಲ್ಲ, ಓನ್ಲಿ ಡಿ ಬಾಸ್ ಫ್ಯಾನ್.
ಆಯ್ತಾಯ್ತು, ನಾವೇನಿದ್ರು ರವಿಚಂದ್ರನ್ ಫ್ಯಾನ್, ಕ್ರೇಜಿ ಸ್ಟಾರ್. ಹೌದು,
ಅದಕ್ಕ ಯಾಕ ಗೊತ್ತ ನಿನ್ ನೋಡ್ರೆ ಗೊತ್ತಾಗೈತಿ, ಬಾಯಾಗ ಬಾಯಿ ಇಡೋದ ಕಲ್ತಿ ಅನ್ಸತ್ತ. ಅದಕ್ಕ ರವಿಚಂದ್ರ ಫ್ಯಾನ್.
ಅದೆಲ್ಲ ಬಿಡು. ಹೌದು, ನನ್ನ ಮೊದಲಿನಾಗ ಥರ್ಡ್ ಕ್ಲಾಸ್ ಟೈಲರ್ ಅಲ್ಲಮ್ಮ, ಲೇಡಿ ಸ್ಪೆಷಲ್ ಟೈಲರ್. ಬಾಂಬೆಗೆ ಹೋಗಿ ಟ್ರೈನಿಂಗ್ ತಗೊಂಬಂದಿನಿ, ಗೊತ್ತೇನ?
ಏ
ಶಿವನೇ ಶಂಭುಲಿಂಗ.
ಇದ ಕಡೆಗೆ ನಿನ್ನ ಹಣೆ ಬರ್ತ. ಏ ನಾನು ಮೊದ್ಲಿನ ಜಾನಕಿ ಅಲ್ಲ, ದೊಡ್ಡ ಬೀಡಿ ಅಂಗಡಿ ಓನರ್ ಇದೀನಿ, ಓನರ್. ತಿಳಿತಾ ತಿಳ್ಕೊ, ತಿಳಿಲಿಲ್ಲ ಅಂದ್ರ.
ತಿಳಿತೆ ತಿಳಿತೆ ಕುಮಾರಿ, ತಿಳಿತೆ ತಿಳಿತೆ ಮಿಸ್ ಜಾನಕಿ.
ಏ ಮಿಸ್ಟರ್, ಜಾನಕಿ ಅಲ್ಲ, ಕುಮಾರಿ ಜಾನಕಿ ಅಂತ.
ಓಹೋ, ಆಯ್ತು ಕುಮಾರಿ ಜಾನಕಿ ಅವರೇ. ಚೋಟ ಮೆಣಸಿಕಾಯಿ ಸ್ಟೇರಿಂಗ್ ಏನಾದ್ರು ಭೇಟಿಯಾಗಿದ್ ನಾನು?
ಚೋಟ್ ಮನಸ್ಸಿಗೆ ಅನ್ನಕ್ ಹೋಗ್ಬೇಡ, ನಿನ್ನಲ್ಲಿದ್ದ ಹುರುಪ ಅವನ ಕಡೆ ಇಲ್ಲ ಅಂತ ತಿಳ್ಕೊಬೇಡ. ಅದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದೈತೆ ಅದ್ರಾಗ. ಅಲ್ಲ, ನನ್ನಂತಕ್ಕೆ ನನ್ನಂತಕ್ಕೆ ನೀರ್ ಇಳಿಸಾಕತ್ತಾನ, ಅವನ್ ಹಗರ್ ತಿಳ್ಕೊಬೇಡ ನೀ.
ತೀರ್ ತೀರ್ ಆಯ್ತು ಆಯ್ತು ಆಯ್ತು.
ಏ ಅವ ಬೆಟ್ಟ ಆಗೋದು ಅಷ್ಟೇ ಅಲ್ಲ, ನನ್ನ ಅಂಗಡಿಗೆ ಬೀಡಿ ಮಾಚಿಸ ಸಿಗರೇಟ್ ಎಲ್ಲ ಅವನ ಸಪ್ಲೈ ಮಾಡಾಕತ್ತಾನ.
ಹಾ ಹಾ
ನಾವಿಬ್ರು ಒಂದ್ ನಮ್ಮನೆ ಹೊಂದಾಣಿಕೆ ಆಗಿ ಜೋರ್ ನಡ್ದೈತೆ ನಮ್ಮಿಬ್ಬರ್ತ.
ತಿಳಿಯುತ್ತ ನೀರ್ನಾಗ ಒಂದ್ ಅಂಶ ನೋಡ್ರಿ ಅಲ್ಲೇ. ಲೇ ವೆಂಕ್ಯ, ನಾನು ತಿಂಗಳದ ಬರೀ ಮೂವತ್ತೇ ದಿನ ಊರಾಗಿಲ್ಲ, ಆದ್ರೆ ಈ ನಮ್ಮನೆ ದೊಮ್ಮತ್ತ ಕುಳಿದೀಯಲೇ. ಆಯ್ತಲೇ, ಸತ್ಯ ಸಿಗಲ್ಲಲೆ. ನಮ್ಮ ಮನ್ಯಾಗ ಒಂದು ಕರೆ ನಾಯಿ ಐತೆ, ನಮ್ಮೂರು ಹುಡ ಹೊಸರು ಹುಡ್ರಿಗೆ ಎಲ್ಲರಿಗೂ ಗೊತ್ತದ ಹೆಂಗೈತೆ ಅಂತ. ಅದನ್ನ ಚೂ ಬಿಟ್ಟು ಮಗನ ಗುದ್ದು ಗುದ್ದಿ ಕೊಲ್ತೀನಿ.
ಲೇ ಎಬ್ಸಾಕ ಬಂದೆ ತಡ್ರಿ ಮಾಸ್ತರ. ಏ ಅವನೇನು ಗುದ್ದಿ ನೀ ಕೊಲ್ತ್ಯೋ, ನಿನ್ ಹತ್ರ ಗಂಡಸ್ತಾನ ಅನ್ನೋದಿದ್ರ ಅವನಿಗೆ ಹೆಚ್ಚಿಗೆ ದುಡ್ದ ಚೆನ್ನಾಗಿ ಬಾಳ್ವೆ ಮಾಡಿ ಒಂದು ಮದ್ವಿ ಮಾಡ್ಕೊಂಡು ಕನ್ಯಾ ತಗೊಂಡು ಚೆನ್ನಾಗಿ ಒಂದು ಮದ್ವಿ ಮಾಡ್ಕೊಂಡು ಬಾಳ್ವೆ ಮಾಡು.
ಹಾ ಹಾ ನೀನು ಹೊಡಿದಲ್ಲ, ಅದಕ್ಕೆ ವ್ಯಾಲ್ಯೂ ಕಡಿಮೆ ಐತಿ.
ಯಾಕ
ನಾನು ಹೊಡೆದೆ, ನನ್ನ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಐತಿ.
ಅಲ್ಲ ಹೊಳ್ಕೊಂಡ್ ಹೋಗಿ ಸಮಾಧಾನ ಎಲ್ಲಾರು ಹೊಳ್ಕೊಂಡಿ, ಮತ್ ನಾ ಹೊಯ್ಕೋತ್ ಕುದುರ್ಬೇಕಾಕತಿ,
ನೀನ್ ಹೇಳ್ದಂಗ ನೀನ್ ಹೇಳ್ದಂಗ ನಾ ಯಾವ ಬೇಕಾದ ಅವಾಗ ಹೊಡೆಯಂಗಿಲ್ಲ.
ಜೀವಕ್ಕೆ ತ್ರಾಸ ಆಕತಿ.
ಮಾತ್ರ ಹೊಡೆಯಲ್ಲ, ಹೊಡೆದ್ರ ಚೇತನಾಗೇ ಬರ್ಬೇಕು.
ಎದ್ರ ಮ್ಯಾಗ ಆಣಿ ಮಾಡ್ಲಿ? ಆ ಒಂದು ಒಂದ ಚಟಿ ದಿನ ಅದ ಹೊಕ್ಕೊಂತಾನವ.
ಅಲ್ಲ ನೀನ್ ಈ ನಮೂನಿ ಅಲ್ಲ ನೀನ್ ಈ ನಮೂನಿ ಮಾತಾಡಿದ್ರ ನಾ ಎಲ್ಲಿ ಹೋಗಿ ಏನು ಕುಡ್ದ ಸಾಯ್ಲಿ ಒಂದು ತಿಳಿವಲ್ದಂಗ ಆತ್ ನೋಡ.
ನಡಿ, ನಮ್ ದುಡ್ಡಿಗೆ ಹಾ ಹಾತ ಬಟ್ಟಿ ಪುಗ್ಸಡ್ ಸಿಗ್ತೈತಿ, ನಡಿ ಎಲ್ಲ ಕುಡಿಸ್ತೀನಿ. ಹಾತ ಬಟ್ಟಿ ಕುಡಿಲ್ಲ, ಬಟ್ಟಿ ಸರಿಯಾಗಿ ಕುಡಿ.
ವಲ್ಲವ ಯಾವ ನಾವು ನಿಮ್ಮ ದುಡ್ಡಿನಿಗೆ ಬಂದು ಆತ ಬಟ್ಟಿ ಬಟ್ಟಿ ಸರಿ ಕುಡ್ದನು ಹೊಳ್ಯಾಗ ಹೊಟ್ಯಾಗ ಬಗ್ ಅಂತೈತಿ. ಸುಮ್ಮನೆ ಸೀಮೆಣ್ಣೆ ಹುರ್ಕೊಂಡು ಸತ್ ಸುಟ್ಕೊಂಡು ಸತ್ ಬಿಡ್ತೀನಿ. ನಾನು ಬೂದಿ ಒಯ್ದು ತುಂಗಭದ್ರ ಡ್ಯಾಮ್ನಾಗ ಹಾಕಿ ಬಂದ್ಬಿಡು.
ಬಾ ದೊಡ್ಡ ಸಂಜಯ್ ಗಾಂಧಿ, ನೀ ನಿನ್ನ ಬೂದಿ ಒಯ್ದಲ್ಲ ನದಿಯಾಗ ಬಿಡ್ತೀನಂತ. ಯಾವಲೆ ಮಂಗ್ಯಾನ ಮರವನ
ಏನೇನ ಸಂಜಯ್ ಮಾಂದ ಸಂಜಯ್ ಗಾಂಧಿ ಅಂತ ಪುಣ್ಯಾತ್ಮರ ಸಾವು ನಮ್ಮಂತ ಪಾಪಿಗಳಿಗೆ ಎಲ್ಲಿಂದ ಬರ್ಬೇಕು? ಇದ್ರ ಹಂಗಿರ್ಬೇಕು, ಸತ್ರ ಹಂಗೆ ಸಾಯ್ಬೇಕು.
ಹೆಂಗ
ಸಂಜಯ್ ಗಾಂಧಿ ಹೆಂಗ ಪುಣ್ಯಾತ್ಮ ಬದುಕಿದಾಗ ನಾಲ್ಕು ಮಂದಿಗೆ ಬೇಕಾಗಿ ಜೀವನ ಮಾಡಿದ, ಸತ್ತಾಗ ಭೂಮಿ ಮೇಲೆ ಸತ್ನ ಇಲ್ಲ, ಮೋಟರ್ ಸೈಕಲ್ ಆಕ್ಸಿಡೆಂಟ್ ಆಗಿ ಸತ್ನ ಅದು ಇಲ್ಲ, ಯಾರು ಇಲ್ಲದ ನಿರ್ಜನವಾದ ಪ್ರದೇಶದಲ್ಲಿ ಅದು ಅಂತರ್ವಿಮಾನ ಅಂತಾರಲ್ಲ ಅಲ್ಲಿ ಸತ್ತ.
ಅದ ಹೆಂಗ ಹೇಳ? ಹಾ ಹೋಗ್ಲಿ ಬಿಡ ಮಾವ, ದೊಡ್ಡವ್ರ ಸುದ್ದಿ ನಮಗೇನ್ ಬೇಕಾಗೈತಿ? ಈಗ ನಿಂದ ಏನೈತಿ ಅದನ್ನ ಹೇಳ
ನಂದು ಏನು ಐತಿ, ನಂತದೇನೈತಂಬ ನಿನಗೆ ಆಲ್ರೆಡಿ ಗೊತ್ತೈತಿ. ಏನ್ ಅನ್ಬೇಕು ನೀನೇ ಅಂದು ಮುಗಿಸಿಬಿಡು.
ಮಾವ.
ಹೇಳ
ನಿನ್ನ ನೋಡಿದ್ರ ನನಗೊಂದು ನಮೂನೆ ಆಗಾಕತ್ತೈತಿ.
ಇವಾಗ
ಹೇಳಕತ್ತೀನಿ ತಡುಕೋ, ನೀಗ ಅವಸರ ಮಾಡ್ಬೇಡ. ಒಂದ್ ನಮೂನೆ ಆಗಾಕತ್ತೈತಿ, ಜೀವ ಚಡ್ಪಡ್ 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 ಚಡ್ಪಡ್ಸಾಕತ್ತೈತಿ. ಆದ್ರ ನನ್ನ ಸಾಯೋ ಮಠ ಸಾಕೋ ತಾಕತ್ತೈತಿ ನಿನ್ನ ಕಡೆ?
ಏ ಹ್ಮ್ ಏ ನಿಮ್ಮ ನೀವು ಹೂ ಅನ್ನ, ನೀವು ಹೂ ಅನ್ನ ಇಲ್ಲ ಈ ಕೊಯ್ಯ ಸೀಸನ್ ನಾವು ವೀರ ಸಾಯತನಕ ಯಾಕ ಸತ್ತ ಮೇಲೆ ಸನೆ ಸಾಕ್ತೀನಿ.
ಸತ್ತ ಮೇಲೆ ಮೌನ ಸಾಕ್ತಾನ?
ಎಲ್ಲ ನೀನ್ ಆಡದು ಬಿಟ್ಟು ಇರ್ತಲ್ಲ ಆ ಮಕ್ಕಳನ್ನ ಸಾಕ್ತೀನಿ.
ಏ ಸತ್ತ ಮೇಲೆ ಹೆಂಗ ಸಾಕ್ತಿ?
ನೀನ್ ಆಡದು ಬಿಟ್ಟು ಇರ್ತಿಯಲ್ಲ ಮಕ್ಕಳನ್ನ, ಅವ್ರನ್ನೇ ಸಾಕ್ತೀನಿ.
ಹಂಗಾರ ಇವತ್ತ ರಾತ್ರಿ ಮನಿಗೆ ಹೋಗಿ ವಿಚಾರ ಮಾಡಿ ನಾಳೆ ಬಂದು ತಿಳಿಸ್ತೀನಿ.
ಹಾ,
ನಾನು ಬರ್ಲಾ?
ನೀ ರಾತ್ರಿ ವಿಚಾರಕ್ಕೆ ಹೋಗಾಕ ಹೋಗ್ಬೇಡ.
ಯಾಕ?
ನಾನೇ ನೀನೇ ಮೆಂಬರು, ನಾನೇ ನಿನ್ನ ಜನತಾ ಮನೆ ಕೇಳಕ್ ಬಂದಿನಂತ ಮಾಡಿ. ರಾತ್ರಿ ಬಾ, ಮುಂಜಾನೆ ಬಾ, ಆಗ್ಲೇ ಬಾ. ರಾತ್ರಿ ವಿಷಯಕ್ಕೆ ಹೋಗ್ಬೇಡ.
ಹ್ಮ್
ರಾತ್ರಿ ವಿಷಯಕ್ಕೆ ಹೋಗಿ ಬೆಳ್ಳತನ ನಿದ್ದಿಗೆಟ್ಟು ಯೋಚನೆ ಮಾಡಿ ಮಾಡಿ ಬೆಳಗಾವ್ ಮುಂಜಾನೆ ನಿನಗೆ ನಿದ್ದೆ ಎತ್ತಿರ್ತದ.
ಕೌದಿ ಕೊಯಾಕತ್ತೈತಿ
ನಿದ್ದೆಗ ಕನಿಷ್ನಾಗ ನಾವು ಬಂದಂಗಾಗಿ, ಅಪ್ಪಿಕೊಂಡಂಗಾಗಿ, ಮುತ್ತು ಕೊಟ್ಟಂಗಾಗಿ ಏನಾರ ಹೆಚ್ಚು ಕಮ್ಮಿ ಆಗಿ ಸುಟ್ಟು ಸುಡುಗಾಡ ಆಗೋದು ಬೇಡ.
ನನಗ.
ಈಗ ಏನ್ ಹೇಳ್ತಿ ಕ್ಲಿಯರ್ ಆಗಿ ಹೇಳ್ಬಿಡು.
ಅಯ್ಯೋ ಯೇಸು, ಹೋಗ್ಲಿ ಬಿಡ. ನೀನು ಹೀರೋ ಇದ್ದಂಗಿದ್ರ ನಾ ಮತ್ತೊಬ್ರ ಕೈ ಯಾಕೆ ಹಿಡಿಲಿ, ನಿನ್ನ ಕೈನೇ ಹಿಡಿತೀನಂತ ಮತ್ ಯಾಕೆ ತಡ ಮಾಡ್ತಿ?
ಅಯ್ಯೋ my dear Janu,
My dear Eshu darling, I love you.
I don't love you.
I hate. ನಡಿ ಹೋಗು.
ದುದನಿಯ ಪೀಸ ನೈಸ Mukunda ಹುಡುಗರು ಕೊಡ್ತಾರೆ ಕಿಸ್ಸ, ಚೆಲುವಿನ ದಿತ್ತಾರ ನಾವು ಹೋಗೋಣ ಎತ್ತರ. ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ, ಚೆಲುವಿನ ದಿತ್ತಾರ ನಾವು ಹೋಗೋಣ ಎತ್ತರ, ಚೆಲುವಿನ ದಿತ್ತಾರ ನಾವು ಹೋಗೋಣ ಎತ್ತರ. ಮನೆಯೊಳಗ ನೀನು ಕೈಯನ್ನು ಮಡದಿ, ಮನೆಯಾಗ ಯಾರಿಲ್ಲ ಬಾಬಾವ ಅಂತಿ. ಮನೆಯೊಳಗ ನೀನು ಕೈಯನ್ನು ಮಡದಿ, ಮನೆಯಾಗ ಯಾರಿಲ್ಲ ಬಾಬಾವ ಅಂತಿ. ತಿಕಲಿ ತಿಕಲಿ ನಮ್ಮೂರ ಬೊಗಳಿ, ತಿಕಲಿ ತಿಕಲಿ ನಮ್ಮೂರ ಬೊಗಳಿ, ಜಾತ್ರೆಗೆ ಬಾ ಹುಡುಗ ಕೊಡ್ತೇನೆ ತಿಕಲಿ. ಮಸ್ತೈತಿ ಮಾಲಾ ಗೆಳೆಯ ಗುಡನಿಯ ಬೂಲ, ಮಸ್ತೈತಿ ಮಾಲಾ ಗೆಳೆಯ ಗುಡನಿಯ ಬೂಲ. ಹೊಲದಾಗ ನೀನು ಕೈಯನ್ನು ಮಡದಿ, ಹಳ್ಳದಾಗ ಯಾರಿಲ್ಲ ಬಾಬಾವ ಅಂತಿ. ಹೊಲದಾಗ ನೀನು ಕೈಯನ್ನು ಮಡದಿ, ಹಳ್ಳದಾಗ ಯಾರಿಲ್ಲ ಬಾಬಾವ ಅಂತಿ. ಗುಡನಿಯ ಪಾರಿ ಮನಕದ್ದ ಚಾರಿ, ಗುಡನಿಯ ಪಾರಿ ಮನಕದ್ದ ಚಾರಿ, ಜಾತ್ರೆಗೆ ಬಾ ಹುಡುಗ ಕೊಡ್ತೇನೆ ಸೇರಿ. ಚೆಲುವಿನ ದಿತ್ತಾರ ನಾವು ಹೋಗೋಣ ಎತ್ತರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಲಾ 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 ಲಾ.
ಬಾರಿ ಸಪ್ಲ ಮಾಡ್ತಾಳ ನಿನ್ ಕಾಲನ್ ಚೈನ.
ಚಾವಿ ಕೊಡು.
ಸ್ಟಾಪ್! ಏ ನೀ ಮೌನ್, stop your dance and songs.
ಆ ಏನಂದ ಇನ್ನೊಮ್ಮನ್?
ನೀ ಮೌನ ಕ ಕತ್ತಿಕೊಂಡು ಕುಣಿತೇವೆ ನೋಡಪ್ಪ ನಾವು.
ಏ ಜಾನಕಿ, ಏ ಜಾನಕಿ, ಯಾರವರು?
ಇವ್ರ ಇವ್ರು ನಮ್ ಸಾದರ ಮಾವ.
ಹಾ,
ಓ ಅಯ್ಯೋ ಅಯ್ಯೋ, ಮಾವ ಅಂದಾಗಲ್ಲ ನನಗೆ ಆತತಲ್ಲ
ಇವನೊಬ್ಬನ ಗಂಟು ಬಿಟ್ಟು ನಾಳೆ.
ಮುರಿದೈತಿ ಬಿಡದ.
ನಮ್ಮನೆ ಗಾವ. ಏ ನೀ ಮೌನ ಅಷ್ಟ ಯಾಕೆ ಹೇಳ್ತಿಲ್ಲ, ನನ್ನ ಬಾವಿ ಪತಿ ಅಂತ ಹೇಳು.
ಹೌದು ಬಿಡಪ್ಪ, ಇಲ್ಲಿ ಇಷ್ಟು ದಿನ ಎಲ್ಲಿದ್ದಪ್ಪ ಪಶುಪತಿ?
ಹಂಗ್ ಕೇಳಪ್ಪ.
ಆ ಪಶುಪತಿ ಅಲ್ಲ, ಪುಸ್ಲಿಂಗ ಅದನ.
ಏಯ್ ಇಲ್ಲೆಲ್ಲ ಪುಸ್ಲಿಂಗ ಇದ, ಬಸ್ಲಿಂಗ ಅಲ್ಲ ಪುಸ್ಲಿಂಗ.
ಪುಸ್ಲಿಂಗ.
ಹಿಂಗ ಪುಸುತ್ತಿರ್ತ ನಮ್ದು ಹಂಗ ನೋಡಪ್ಪ.
ಏ
ಇಲ್ಲೋಡ, ನಾನು ಇಷ್ಟು ದಿನ ಎಲ್ಲಿದ್ದೆ ಅಂತ ಕೇಳ್ತಿಯಲ್ಲ, ಕಲಮಿಂಗೆ ಕಡಿಕಲಿ ಮೇರಿ ಅನ್ನ ನಮ್ಮ ರುದ್ರಮುನಿ ಸ್ವಾಮಿಯವರು ಉಡಿಕಿ ಉಡಿಕಿ ಬಾಪ, ನೀನು ಪಿ ಎಚ್ ಡಿ ಮಾಡಿಗಿ ತಿರ್ಕಂಡ್ ತಿನ್ನಬೇಡ, ದುಡ್ಕಂಡ್ ತಿನ್ನು, ನೀನು ಪೊಲೀಸ್ ನೌಕರಿ ಕೊಡಿಸ್ತಂತೇಳಿ ನಮ್ಮ ಸಾಹೇಬ್ರ ಕೇಳಿ ನನಗೆ ನೌಕರಿ ಕೊಡಿಸಿ ಕರ್ಕೊಂಬಂದ್ರೆ ಹೆಂಗಿದ್ರು ನಮ್ಮ ಕಪಾಟ್ ಇಲ್ಲೇ ಐತೆ.
ಹಾ ಹಾ
ಆ ಕಪಾಟಿನ ಸಲುವಾಗಿ ನಂದು ಡ್ಯೂಟಿಗೂ ಇಲ್ಲಿ ಆತತ, ಆ ನಮ್ದು ನೌಕರಿ ಈಕಿದು ಚಾಕ್ರಿ ಆತತ ಅಂತಂದು ಇಲ್ಲಿ ತಿರ್ಗಕಚ್ಚಿ ನಾನು ಪೋಖ್ರಿ.
ಶಾಬಾಷ್ ಕಣ್ಲ, ಶಾಬಾಷ್ ಕಣ್ಲ.
ಅಲ್ಲಪ್ಪ ಕಲ್
ಅಲ್ಲೇ ಊರಿದ್ದಂಗಿದ್ನೆ, ಮತ್ತೆ ನಾನು ಏನ್ ಮಾಡಂಗೆ?
ಹೌದು ಬಿಡು, ಕಲ್ಮಂಗೆ ಕಡಿಕಿಲಿ ಮೆರಿಬೇಕಪ್ಪ. ಈ ಊರಾಗ ಬಂದು ಇಲ್ಲಿ ಯಾಕೆ ಉಳ್ಳಾಡಕ್ ಹೋಗಿದ್ದಿ?
ಏ ಏನಂತ ಮಾಡಿ, ನಮ್ದು ಎಲ್ಲೆಲ್ಲಿ ಐತೆ ಅವಂಬುದು ಯಾರಿಗೆ ತಿಳಿದಿಲ್ಲ.
ತಮ್ಮ ತಮ್ಮ ನೀ ತಪ್ಪು ತಿಳಿದಿ, ನಾ ಇನ್ನು ಏನೂ ಮಾಡಿಲ್ಲ.
ಹಾ
ಏನಂತ ಮಾಡಿ ಮತ್ತೆ ನಾ ಇನ್ನು ಏನು ಮಾಡೇ ಇಲ್ಲ.
ಏನು ಮಾಡಕ್ ಬಿಡಂಗಿಲ್ಲ, ಯಾಕಂದ್ರ ನಾನು ಸಾದ್ರ ಮಾವದಿನಿ. ಅದ್ರ ಮೇಲೆ ನಾನು any time twenty four hours ಬೂಟಿನ ಮೇಲೆ ಇರ್ತೀನಿ.
ಸ್ವಾದರ ಮಾವ ಇದ್ದು ಎಲ್ಲ ಮುಗಿಸತಕ್ಕ ಎಲ್ಲಿಗೆ ಹೋಗಿದ್ದೆ?
ಅಲ್ಲಲೇ ಅಪ್ಪ ತೋ ನಿಮ್ಮ ಡ್ಯೂಟಿ ಮ್ಯಾಗ ಇರ್ತವೋ
ಡ್ಯೂಟಿ ಮೇಲೆ ಇರೋಲ್ಲ, ನೀವು ಮತ್ತಿನ ಮ್ಯಾಗ ಇರ್ತಿ ಬರೇ.
ಅಲ್ಲ, ಹೋಗ್ಲಿ ಬಿಡು.
ಹ್ಮ್
ಈಗ ಯಾಕೆ ನೀನ್ ನಮ್ ಜಾನಕಿನ ಕೈ ಹಿಡ್ಕೊಂಡು ಕುಣಿಯಾಕಚ್ಚಿದ್ದಲ್ಲ, ಏನಲ್ಲೇ ನಿಂದ ಆಕಿ ಕತ್ತ?
ಏ ಏ ಮಾವ, ನಾವು ಕೈ ಹಿಡಿದು ಕೊಂಡಿಲ್ಲ.
ಹ ಏ ಇಲ್ಲ,
ಅವನು ಜಂಪರ್ ಅಳತಿ ತಗೊಳಕತ್ತಿದ್ದ. ನಿನ್ನ ಕಣ್ಣರ ಕಾಣ್ತಲ್ಲ ಏನ? ಹಂಗ ಕಾಣ್ತ ನಿನ್ನ ಕಣ್ಣು.
ಏಯ್ ನೀ ಮೌನ್ ಕಣ್ಣು ಕಾಣಂಗಿಲ್ಲ ಅಂತಲ್ಲ ನೋಡ, ನೀ ಮೌನ್ ಗುಂಡು ಗುಂಡನ್ ಎರಡದೇವ. ಹಾ ಕಣ್ಣು ಕಾಣಂಗಿಲ್ಲ ಅಂತ ಹೇಳ್ತಿಲ್ಲ.
ಅಲ್ಲಲ್ಲಿ ಚೌ ಚೌಕ್ನವ್ರು ಮೂರು ಇರ್ತಾವಂತ ಕೆಲವೊಬ್ರಿಗೆ,
ಇಲ್ಲ ನಿನಗೆ ಒಂದೂವರೆನ ಐತೆ ಮತ್ತೆ ಎದಕ್ಕೆ ಕೇಳಕತ್ತೀನಿ?
ಅದು ಸನಿದಿಲ್ಲ.
ಹಾ ಅಲ್ಲ ಹೋಗ್ಬಿಡು. ಇವನೇನ್ ಟೈಲರನ?
ಯಾಕೆ ನಿನ್ ಕಣ್ಣಿಗೆ ಹೆಂಗ್ ಕಾಣತ್ತಾನ ಅವ?
ಯಾನೇ ಯಾವ್ದಾನ ಗೋಂಚಿಲ್ ಪಾಂಚಿಲ್ ಒಲೆ ತನ್ಕೊಂಡಿದ್ ನಾನು ಮತ್ತೆ.
ಟೇಲರ್ ಅಲ್ಲ, ಹರಿದಿದ್ದು ಹೊಲೆ ಹೋದನ.
ಆ ಅಲ್ಲ ಹೋಲ್ ಬಿಡು.
ಹಾ
ಆ ನಿನ್ಗೆ ಇವನ್ ಟೈಲರ್ ಅಂತ ನಾನು ತಿಳ್ಕೊಂಡಿದ್ದಿಲ್ಲ, ಈಗ ನೋಡಿದ ಮೇಲೆ ಗೊತ್ತಾಯ್ತಿ.
ಹಾ ನನಗ
ಹಾ, ನಿನ್ಗೆ ಯಾರು ಸಿಗ್ಲಿಲ್ಲ ನಾ ಟೈಲರ್?
ಯಾಕ
ಏಯ್ ನಿಮ್ಮ ಇಲ್ಲಿ ನಮ್ಮ ಚಿಪ್ಪಗಿರಿ ಇರೋಂತ ಇದ್ದಾನ ಆತಂದು ಹಳೇ ಮಿಷನ್ ಅದು, ಎಪ್ಪತ್ತೈದು ವರ್ಷದ ಅದರ ಮೇಲೆ ಕುಂತು ಹೊಲಿತೇನಾತ.
ಅದು ಸೂಜಿ ಮಂಡೈತಿ.
ಏ ಹಳೆ ಮಿಷನ್ ಮ್ಯಾಗ ಕೆಳಗೊತ್ತಾನ ಮ್ಯಾಗ ಆಡಿಸ್ತಾನ, ಕೆಳಗೊತ್ತಾನ ಮ್ಯಾಗ ಆಡಿಸ್ತಾನ ಮಿಷನ್ ಕೈಯ. ಆತ ಹಂಗ ನೀನ್ ಹೋಗಿ ನಿಂತ್ಕೊಂಡು ಕೊಟ್ಬಿಟ್ರೆ ಸಾಕು, ಅಳಿತೀನ ಅಳಿತಿ ಕೊಟ್ರೆ ಸಾಕು, ಕುಂತಲ್ಲೇ ನಿಂದೆಷ್ಟು ಉದ್ದ ಐತೆ, ಆ ಹಾ ನಿಂದೆಷ್ಟು ಉದ್ದ ಐತೆ, ನಿಂದೆಷ್ಟು ಅಗಲೈತೆ, ನಿಂದ ಎಲ್ಲಿ ಇಡಬೇಕು ಅಂತೆಲ್ಲ ಕೇಳ್ತಾನ.
ಹಂಗಾದ್ರ ನಿಂದ ಹೊಲ್ಕೊ ಹೋಗ. ನೀ ಏನ್ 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 ಕೇಳ್ದಿ? ಅಳತಿನ? ಹಾ ಹ್ಮ್
ನಿಂದು ಎಲ್ಲ ಜಂಪರ್ ಪೀಸ್ನ್ಯಾಗ ಗುಂಡಿ ಸೂಜಿ ಅವೆಲ್ಲ ನಿನ್ನ ಡಿಸೈನ್ ಡಿಸೈನ್ ಹಾ ಮತ್ತೆ ಅವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಹೊಲಿತಾನ.
ಏನ್ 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 ಹಂಗ ಹಂಗ ಹೇಳ, ಹಂಗ ಹೇಳ.
ಇವು ಯಾವ ಹೊಸ ಮಿಷನ್ಗಳು, ಈಗಿನ ಮಿಷನ್ಗಳು ಏನು ಕೆಲಸನೇ ಮಾಡಂಗಿಲ್ಲ.
ಅಲ್ಲಪ್ಪ
ನೀವು ಹೋಗಿ ಹೊಲಿಸೆ ಬಂದೋಬಸ್ತ್ ಕಾಣುತ್ತ.
ಅಲ್ಲಪ್ಪ ಪೊಲೀಸ್, ಇವಾಗೆಲ್ಲ ನೋಡ್ಕೊಂಬ ಹಳೆ ಯಾವ ನಡೆಯಕತ್ತೇವಂತ, ಬರೀ ಎಲ್ಲ ಹೊಸವ್ ನಡೆಯಕತ್ತೇವ, ಹೊಸವ ನಡೆಯಕತ್ತೇವ, ಹಳೆ ಯಾವಲ್ಲ ಎಲ್ಲ ಬಂದಾಗ್ಯಾವ.
ಅಯ್ಯ ಹಳೆ ಮಿಷನ್ ನಡೆದಂಗೆ ಈಗ ನೀವು ಏನು ಹೊಸ ಮಿಷನ್ ಏನು ನಡೆಯಂಗಿಲ್ಲ, ನಡೆಯೋದಿಲ್ಲ ನನಗೆ ಗೊತ್ತ.
ನಿಮ್ಮ ಯಾರು ಅಂದಲ್ಲ ಅವ್ರು ತಗೋಗಿ ಹೊಲ್ಸಂಬ ನೋಡಮ್ಮ
ಹಾ ಏ ಜಾನಕಿ, ನಾನು ಹೇಳ್ದಲ್ಲೇ ಹೋಗು, ನಿಂದಲ್ಲೆಲ್ಲ ಹೋಗ್ಲಕ್ ಹೋಗ್ಬೇಡ.
ಹಾ ಆಯ್ತು ಮಾವ.
ಹಾನಪ್ಪ ಅಲ್ಲ, ನಿನಗೆ ಇವತ್ತೊಂದು ದೊಡ್ಡ ಸುದ್ದಿ ಚಾನ್ಸ್ ಸಿಕ್ಕತ್ ನೋಡ್ಲಿಲ್ಲ ನನಗೆ.
ಹ್ಮ್ ಏನ್ ಮಾವ ಅದು?
ನಿನ್ನೆ ರಾತ್ರಿ ನಮ್ದು ಸಾಹೇಬರು ರಾತ್ರಿ ಡ್ಯೂಟಿ ಹಾಕಿದ್ರು.
ಹ್ಮ್ ಹ್ಮ್
ಹ್ಮ್
ಯಾಕಂದ್ರ
ಅಲ್ಲ ಅಲ್ಲೇ ಅಲ್ಲೇ
ರಾತ್ರಿ ಡ್ಯೂಟಿ ಹಾಕಿದ್ರ ಯಾರು ಯಾರು ಬರ್ಬೋಡ್ರಲ್ಲ ಅಂತ ಕಾಯ್ಕೊಂಡ್ ನಿಂತಿದ್ದೆ.
ಹಾ
ಎದುರಿಗೆ ಎರಡು ಬಂದು ಲಾರಿ ಅವು ಬಂದ್ಗಟ್ಲೆ ಹಂಗ ಇಸ್ಕೊಂಡ್ ಹಿಡ್ಕೊಂಬಿಟ್ ನಾನು. ಹಿಡ್ಕಂದ್ಗಟ್ಲೆ ಸರ ನಮ್ನ ಯಾಕೆ ಹಿಡ್ಕಂದ್ರ ಅಂದ್ರ ಏನೈತಿಲ್ಲ ಅಂದ್ರ ಸರ್ ಒಂದು ಇಸುಗು ಒಂದು ಉಸುಗು ಅಂದ್ರು.
ಹಾ ಏನೇನು?
ಒಂದು ಇಸುಗು ಒಂದು ಉಸುಗು ಅಂದ್ರು.
ಹ್ಮ್
ಇಸುಗು ಯಾವದಲ್ಲಿ ಉಸುಗು ಯಾವ್ದಂದ್ರ ಸರ್ ಮೆತ್ತಗಿರೋದು ಮ್ಯಾಗಿರೋದು ಇಸುಗು, ಕೆಳಗಿರೋದು ಉಸುಗು ಸರ್ ಅಂದ್ರು.
ಹ್ಮ್
ಏ ನೀ ಅಮ್ಮ ಸೈಡಿಗೆ ಬರೆಯಲ್ಲ ಅಂದ್ರ ಏನಂತಾರ ಗೊತ್ತನು ಸರ, ಹಂಗೆಲ್ಲ ಮಾಡಬೇಡ್ರಿ, ಸೈಡಿಗೆ ಬರ್ರಿ ಕೊಡ್ತು ಅಂತಾರೆ.
ಏನಂದ್ರ ಮಾವ? ಹಾ ಏನ್ ಕೊಡ್ತೀನಂದ್ರ?
ಏ ಅದೇ ಮಾಮೂಲಿ.
ಮಾಮೂಲಿ.
ಹ್ಮ್ ಬಾ ಮತ್ತೇನ ನಮ್ಮ ನೀನ್ ಬೇರೆ ಅದ್ರಾಗ ನೀನ್ ನೆನಪಾಗ್ಬಿಟ್ಟೆ. ನನ್ನ ಸೋದರ ಸೊಸಿಗೆ ಏನಾರ ತಗೊಂಡು ಹೋಗ್ಬೇಕು
ಹೆಂಗ
ಹ್ಮ್
ಅಂತಂದು ಏನಾರ ಕೊಡ್ಬೇಕು ಅಂಬೋದಿತ್ತ. ಅದೇ ನೆನಪಿನ್ಯಾಗ ಹಾ ಲೇ ಕೊಟ್ಟಟ್ ಕೊಡ್ರಿಲ್ಲ ಅಂತಂದೆ, ತೆಗೆದು ಕೊಟ್ರು ರೊಕ್ಕ.
ಏನು ಹಂಗ ಹೇಳ ಮಾರಾಯ.
ಹಾ ಮತ್ತೆ ರೊಕ್ಕ ತಗೊಂಡು ತಗೊಂಡ್ ಬಂದು ಪಕ್ಕ ನಿಂತ್ಕೊಂಡು ಅವಾಗ ಲೆಕ್ಕ ಹಾಕಿ ನಾನು ಅವಾಗ ನೋಡ್ತನು ಎರಡು ಸಾವಿರ ಇದಾವ.
ಹೌದಾ?
ಅವಾಗ ಹೋದೆ ಇಲಕಲ್ಲಿಗೆ ಹೋಗಿ ಏಳು ಮೊಳದ್ದು ಏಳು ಮೊಳದ್ದು ಸೀರೆ.
ಹ್ಮ್ ಏನು ಹಾ
ಆ ಸೀರೆ ತಗೊಂಡು ಬಂದೀನಿ. ನೀನು ಕೊಡ್ಬೇಕನ್ಕಂಡೆ, ನೀನ್ ಇಲ್ಲಿ ಏನೋ ಮಾಡಕತ್ತಿದ್ದಲ್ಲ, ಅದಕ್ಕ ಆ ಸೀರೆ ನಿನ್ ಸೀರೆ ಉಡಿಸಿ ಬಿಡ್ತ ನೋಡ, ಉಟ್ಕೊಂಡ್ಬಿಟ್ರ ನಾನು ಗೌರವ.
ಅಯ್ಯ ಮಾವ, ನನ್ನ ಸಲುವಾಗಿ ನೀ ರೇಷ್ಮೆ ಸೀರೆ ತಂದ್ಯಾ?
ಹ್ಮ್ ಏ ಮತ್ತೆ ಸಾದ್ರ ಮಾವ ಅಂತ ಇಷ್ಟು ಇರ್ತೀನ, ನಿನಗೆ ತರ್ಲಾರಂಗಿರ್ತೀನಿ ನನಗಾವ.
ಹಂಗಾರ ನಿನ್ ಜೊತೆಗ ಬರ್ತೀನಿ ನಾ. ಸರಿ ಇಲ್ಲಿ ಅರೇ ಟೇಲರ್ ಸಾಬ್ರ,
ಆ
ಹೇಳ್ರಿ.
ಈಗ ನಾ ಹೋಗ್ತೀನಿ, ನಮ್ಮ ಮಾವ್ ರೇಷ್ಮೆ ಸೀರೆ ತಂದನತ್ತ, ನಂದು ಏನಾರು ಹರ್ತಿತ್ತಂದ್ರ ಅವಾಗ ಬರ್ತೀನಿ ರೀ ಹೊಲ್ಯಾಕತ್ರ.
ಹಾ
ಟಾಟಾ.
ಬಾಯ್ ಬಾಯ್ ಹೇಳ್ಬಿಡು, ಹೋಗ್ಲ ಆತಗ. ನಂದ್ ಹೆಂಗೈತೆ ಪಾಠ ನೋಡಲೇ, ಇನ್ನೊಂದ್ ಸ್ವಲ್ಪ ಹೊತ್ನಾಗ ಕೊಡ್ತನ ಏಟ.
ನಮ್ದು ನಿಂತು
ಏ ಸರಿ ಮಾವ, ಒಂದೇನೋ ಐತ್ ಸರಿ. ಹಾ
ಹಾ
ಯಾ ಗುಲ್ಲ ಇಲ್ಲ, ಯಾ ಮುಲ್ಲ ಇಲ್ಲ, ಹೋಗಿ ಟೇಲರ್ ಸಾಬ, ನಾನ್ ಬರ್ರ.
ಅಲ್ರಿ, ಇವ ಪೊಲೀಸ್ ಐನ ಅಡ್ಡ ದಿಡ್ಡಿ ಮಾತಾಡಕತ್ತೇನೆ. ಏನೋ ಒಂದ್ ನಮ್ಮನ್ ಬಿಡಿ ಮ್ಯಾಗಳ ಲೈನಿ ಬರಕತ್ತಿತ್ತು, ಇವನು ಬಂದು ಎಲ್ಲ ಕಸ ಕಲ್ಸಿಬಿಟ್ಟ.
ಏಯ್
ಹಾ
ಆಗಲಿ ಮುಂಜಾನೆ ಬಂಡೆ ರಾಮನ ಯಾರೋ ಒಂದು ಇಬ್ಬಿಬ್ರು
ಬ್ಯಾಡ ಬಾ.
ಏಯ್ ಏಯ್ ನನಗೆ ಚಾನ್ಸ್
ಹಿಡ್ಕೊಂಡು ಇವನ್ನ ಟ್ರಾನ್ಸ್ಫರ್ ಮಾಡ್ಲಿಲ್ಲ ಇಲ್ಲ ಅಂದ್ರೆ ನನ್ನ ಹೆಸರು ಈಶನೇ ಅಲ್ಲ.
ಅಲ್ಲ ಗಂಟೆ ಬಾರ. ಮತ್ ನಾನು ಇಡದ ನೀ ಸೀರೆ ತನ್ನಿ ನಂಬದು ಅದು ಮನುಷ್ಯನಾಗ ಇಟ್ಕೊಂಡ್ ಹಂಗ ಕನಸಿನಾಗ ನೆನಪು ಮಾಡಬೇಡ. ದಿಲ್ ಸೆ ದಿಲ್ ಮಿಲಾನಾ ಚಾತಾ ಹೂಂ, दिल से दिल मिलाना चाहता हूँ, तुम्हें दूसरों के लाइट गया तो मेरा बल्ब फूट जाता हूँ. ए मेरे लैला दिल की जिगर.
ಪ್ರೀತಿ ಮದುವೆ ಹುಡುಗಿ ನಿನ್ನ ತುಪ್ಪವಯುವೆ ಚೆಲುವೆ ನಾನು ನಿನ್ನ ಪ್ರೀತಿ ಮದುವೆ ಹುಡುಗಿ ನಿನ್ನ ತುಪ್ಪವಯುವೆ ಚೆಲುವೆ ನಾನು ನಿನ್ನ ಹಗುವದಿಲ್ಲ ರಾತ್ರಿ ಅನ್ನೋದಿಲ್ಲ ಹಗುವನ್ನೋದಿಲ್ಲ ರಾತ್ರಿ ಅನ್ನೋದಿಲ್ಲ. ಏ ಮಾಡಿದೆ ಮಾಡಿದುಲ್ಲ ಮಾಡಿದ್ದೆ ಮಾಡಿದ್ದು ಮಾಡಿದೆ ಮಾಡಿದುಲ್ಲ ಮಾಡಿದ್ದೆ ಮಾಡಿದ್ದು ಅದು ಪ್ರೀತಿಯ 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 ಪ್ರೀತಿ ಮದುವೆ. ಕೈ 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 ಬಂಗಾರಿ, ಕೈ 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 ಎನ್ನ ಸಿಂಗಾರಿ, ಕೈ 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 ಬಂಗಾರಿ, ಕೈ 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 ಎನ್ನ ಸಿಂಗಾರಿ, ಕೊಟ್ಟಾಗ ನೀ ಬಂಗೈತ ಕಾವೇರಿ ವಯ್ಯಾರಿ ಹಾದಿನಲ್ಲಿ ಮಯೂರಿ, ಹಾದಿನಲ್ಲಿ ಮಯೂರಿ. ಪ್ರೀತಿ ಮದುವೆ ಹುಡುಗಿ ನಿನ್ನ ಕೊಡುವಯುವೆ,
ಇರ್ಲಿ ಅಲ್ಲ ಜಾನಕಿ, ಆಯ್ತು. ಸಾದ್ರ ಸಚ ಅಂದ್ರೆ ಸಿಟ್ಟಿಗೇರಿ ಹೊಂಟ್ಬಿಟ್ಲ ನೋಡ್ರಿ, ಕೈಯಾಗ ಸಿಗುವಳ್ಳು. ಹೋಗ್ಲಿ ಹೋಗ್ಲಿ, ಎಲ್ಲಿಗೆ ಹೋಗ್ತಾಳ? ನನ್ನ ಡ್ಯೂಟಿ ಇದ್ದಾಗ ಸಿಕ್ಕೇ ಸಿಗುತ್ತಾಳ. ತೆರ ನಾಮ್ ರಖ್ ದಿಯಾ, ತೇರಾ ನಾಮ್ ರಖ್ ದಿಯಾ, ಮೇರಾ ನಾಮ್ ರಖ್ ದಿಯಾ, ತೇರಾ ನಾಮ್ ರಖ್ ದಿಯಾ. ಹೆಂಗರ ಮಾಡಲಿ, ಹೆಂಗರ ನೋಡಲಿ ಗೆಳತಿ ಬಿಡಬ್ಯಾಡನಿ, ಬೇಗ ಬರು ಬಾಯೆಂದು ಬಿಡಬ್ಯಾಡ ಗೆಳತಿ ನನ್ನ, ಒಳ್ಳಿ ನೆನೆಸ ಬೇಕು ಇನ್ನ. ಬಿಡಬೇಡ ಗೆಳತಿ ನನ್ನ, ಒಳ್ಳಿ ನೆನೆಸ ಬೇಕ ಇನ್ನ.